ನಗರಪಾಲಿಕೆ ಅಧಿಕಾರಿಗಳು ನಮ್ಮದು ಎಲ್ಲ ಏನು ಓಪನ್ ಡ್ರೈನ್ ಇದೆ ಅದನ್ನು ಸರಿ ಮಾಡುವಂಥದ್ದು, ಯು ಜಿ ಡಿಯನ್ನು ಸರಿಪಡಿಸುವಂಥ ಕೆಲಸಗಳಿಗೆ ಹತ್ತೊಂಬತ್ತು ಕೋಟಿ ಕೇಳಿದೆ. ಪ್ರಾಬಬ್ಲಿ ನನಗನ್ಸುತ್ತೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಸರ್ಕಾರ ಅನುದಾನ ಕೊಡುತ್ತೆ. ಈ ಭಾಗದಲ್ಲಿ ಹತ್ತೊಂಬತ್ತು ಕೋಟಿಗೂ ಹೆಚ್ಚು ಕೆಲಸವನ್ನು ಮಾದೇವಪ್ಪ ಅವರು ಒಪ್ಕೊಂಡಿದ್ದಾರೆ, ಮಾಡಿಕೊಡೋಣ ಅಂಥೇಳಿ. ಆ ನಿಟ್ಟಿನಲ್ಲಿ ಆ ಒಂದು ಕೆಲಸ ನಮ್ಮ ಹತ್ರ ಇನ್ನೂ ಆಗೋದು ಬಾಕಿ ಇದೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆನೂ ನಾವು ಎಲೆ ತೋಟದ ವಿಷಯವಾಗಿ ಏನು ಐದು ಕುಂಟೆ ಜಾಗದ ವಿಷಯವಾಗಿ ಎಲ್ಲ ಆ ಭಾಗದ ಯಾರ್ಯಾರಿಗೆ ಅಲಾಟ್ಮೆಂಟ್ ಆಗಿದೆ ಅವ್ರ ಜೊತೆ ಹೋಗಿ ನೋಡುವಂಥ ಕೆಲಸವೂ ಆಗಿದೆ. ಅದಕ್ಕೊಂದು ಸಣ್ಣ ತೊಡಕಿದೆ, ಅದನ್ನು ಕಮಿಷನರ್ ಹತ್ರ ಸನ್ಮಾನ್ಯ ಉಸ್ತುವಾರಿ ಸಚಿವರೇ ಮಾತನಾಡಿ ಆ ಒಂದು ಸಣ್ಣ ಗೊಂದಲವನ್ನು ನಿವಾರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಬಂಧುಗಳೇ. ಇವತ್ತು ಈ ಭಾಗದಲ್ಲಿ ಇದರ ನವೀಕರಣಕ್ಕೆ ಬೇಕಾದಂಥ ಅನುದಾನವನ್ನು ಶಾಸಕರ ನಿಧಿಯಿಂದ ಒಂದಷ್ಟು ಮಾಡಿಕೊಡಿ ಅನ್ನುವಂಥ ಮನವಿಯನ್ನು ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎರಡು ಶಾಸಕರ ನಿಧಿ ಏನು ಬರುತ್ತೆ, ಮುಂದಿನ ಮೂರು ಶಾಸಕರ ನಿಧಿಯಲ್ಲಿ ನಾನು ನನ್ನ ಇದಕ್ಕೆ ನಾಲೆಡ್ಜ್ ಪ್ರಕಾರ ಹತ್ತತ್ತು ಲಕ್ಷ ಎರಡು ಬಾರಿ ಇಪ್ಪತ್ತು ಲಕ್ಷವನ್ನು ನಾನು ನವೀಕರಣಕ್ಕೆ ಅಂತೇಳಿ ಶಾಸಕರ ಅನುದಾನದಲ್ಲಿ ಮಾಡಿಕೊಡ್ತೀನಿ. ಅಥವಾ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಆ ಸಂದರ್ಭಕ್ಕೆ ಅನುಗುಣವಾಗಿ ಏನು ಜಾಸ್ತಿ ಆಗುತ್ತೆ ಕಾನೂನಿನ ಇದರೊಳಗೆ ನಾನು ಮಾಡಿಕೊಡೋದಕ್ಕೆ ನಿಮ್ಮ ಜೊತೆ ಸದಾ ಇರ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತೊಂದು ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಕರೆದು ವೇದಿಕೆಯಲ್ಲೆಲ್ಲ ಹಿರಿಯರ ಜೊತೆ ಕೂರಿಸಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಕೃತಜ್ಞತೆಯನ್ನು ಸಲ್ಲಿಸಿ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ ಬಂಧುಗಳೇ.